Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವತ್ತು ನಾವು Akkamahadevi ಯವರ ಒಂದು ಅದ್ಭುತವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅನ್ಕೊಂಡಿದೀವಿ. ಚನ್ನಮಲ್ಲಿಕಾರ್ಜುನಂಗಲ್ಲದೆ ಇನ್ನಿಲ್ಲ ಅನ್ನೋ ಒಂದು ಅಚಲವಾದ ಭಕ್ತಿಯನ್ನ ಅಕ್ಕ ಹೇಗೆ ನಿಸರ್ಗದ ರೂಪಕಗಳ ಮೂಲಕ ಹೇಳ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಹೌದು ಹೌದು. ಭಕ್ತಿ ಸಾಹಿತ್ಯದಲ್ಲಿ ಅದರಲ್ಲೂ ವಚನಗಳಲ್ಲಿ ಇಂಥ ಆಳವಾದ ಭಾವನೆಗಳನ್ನ ಹೇಳೋಕೆ ರೂಪಕಗಳನ್ನ ಬಳಸೋದು ಅದು ಒಂಥರ ಬಹಳ ಪರಿಣಾಮಕಾರಿ ವಿಧಾನ.
ನಿಜ.
ಅಕ್ಕನ ಈ ವಚನಂತೂ ಅನನ್ಯ ಭಕ್ತಿಗೆ ಒಂದು ಶ್ರೇಷ್ಠ ಉದಾಹರಣೆ ಅಂತಾನೆ ಹೇಳಬಹುದು.
ಹೌದು. ವಚನದಲ್ಲಿ ಬರೋ ಹೋಲಿಕೆಗಳಿದೆಯಲ್ಲ, ಅವು ನಿಜಕ್ಕೂ ಗಮನ ಸೆಳೀತವೆ. ಮೊದಲಿಗೆ ನವಿಲನ ಬಗ್ಗೆ ಹೇಳ್ತಾರೆ.
ಗಿರಿಯಲ್ಲದೆ ಹುಲ್ಲುಮೊರಡಿಯಲ್ಲಾಡುವುದೆ ನವಿಲು.
ಎಕ್ಸಾಕ್ಟ್ಲಿ. ಅಂದ್ರೆ ಆ ಭವ್ಯವಾದ ನವಿಲು ಅದು ಎತ್ತರದ ಬೆಟ್ಟಗಳಲ್ಲೇ ನಲಿಯೋದು, ಆಡೋದು, ಎಲ್ಲೋ ಒಂದು ಸಾಮಾನ್ಯ ಹುಲ್ಲಿನ ಗುಡ್ಡದ ಮೇಲೆ ಅಲ್ಲ. ಇಲ್ಲಿಂದಲೇ ಒಂದು ಸ್ಪಷ್ಟವಾದ ಒಂದು ಆಯ್ಕೆಯ ಮಾದರಿ ಕಾಣಿಸುತ್ತೆ ಅಲ್ವಾ?
ಖಂಡಿತ ಖಂಡಿತ. ಇದು ಕೇವಲ ಹೋಲಿಕೆ ಅಲ್ಲ, ನೀವು ಹೇಳಿದ ಹಾಗೆ ಒಂದು ಶ್ರೇಷ್ಠತೆಯ ಆಯ್ಕೆ. ನವಿಲಿನ ಸಹಜ ಗುಣಕ್ಕೆ, ಅದರ ಸೌಂದರ್ಯಕ್ಕೆ, ಭವ್ಯತೆಗೆ ಸರಿಹೊಂದುವ ಜಾಗ ಅಂದ್ರೆ ಅದು ಗಿರಿಯೇ, ಹುಲ್ಲು ಮರಡಿಯಲ್ಲ. ಅದು ಅದರ ಸ್ವಭಾವ.
ಹೌದು, ಸ್ವಭಾವ.
ಇದೇ ಧಾಟಿಯಲ್ಲೇ ಮುಂದಿನ ಹೋಲಿಕೆಗಳು ಬರೋದು.
ಹಂಸೆ ವಿಷಯದಲ್ಲೂ ಹಾಗೇನೆ ಅಲ್ವಾ? ಕೊಳಕಲ್ಲದೆ ಕಿರುವಳ್ಳ ಕೆಲಸುವುದೇ ಹಂಸೆ. ಆ ರಾಜಹಂಸಕ್ಕೆ ಅದಕ್ಕೆ ತಕ್ಕ ಹಾಗೆ ವಿಶಾಲವಾದ ಆ ನಿರ್ಮಲವಾದ ಸರೋವರವೇ ಬೇಕು. ಚಿಕ್ಕ ಪುಟ್ಟ ಹೊಳೆ ಕೊಳ್ಳಗಳನ್ನ ಅದು ಅರಸಲ್ಲ.
ನಿಜ. ಮತ್ತೆ ಅದೇ ಒಂದು ಉನ್ನತವಾದದ್ದನ್ನೇ ಅರಸೋ ಪ್ರವೃತ್ತಿ. ಇದು ಕೇವಲ ಆಯ್ಕೆನೂ ಅಲ್ಲ, ಬಹುಶಃ ಒಂದು ಅನಿವಾರ್ಯತೆನೇ ಇರಬಹುದು ಆ ಜೀವಿಗಳಿಗೆ.
ಹೌದು, ಅದರ ಪ್ರಕೃತಿಗೆ ತಕ್ಕ ಹಾಗೆ.
ಹೌದು. ಮುಂದಿನ ಸಾಲ್ ನೋಡಿ, ಮಾಮರ ತಳಿತಲ್ಲದೆ ಸರುಗಯುವುದೇ ಕೋಗಿಲೆ.
ಹಾ ಹಾ
ವಸಂತ ಬಂದಾಗ ಆ ಚಿಗುರಿದ ಮಾಮರದಲ್ಲೇ ಕೋಗಿಲೆ ಹಾಡೋದು. ಅದರ ಧ್ವನಿಗೆ, ಅದರ ಹಾಡಿಗೆ ಆ ಪರಿಸರವೇ ಸರಿ. ಮುಳ್ಳಿನ ಗಿಡಗಳಲ್ಲಿ ಅದು ಹಾಡೋದಿಲ್ಲ. ಅದರ ಹಾಡಿಗೆ, ಅದರ ಅಸ್ತಿತ್ವಕ್ಕೆ ಮಾಮರವೇ ಒಂದು ವೇದಿಕೆ ಇದ್ದ ಹಾಗೆ.
ಸರಿ ಸರಿ. ಇನ್ನು ನಾಲ್ಕನೇದಾಗಿ ದುಂಬಿಯ ಬಗ್ಗೆ ಹೇಳ್ತಾರೆ. ಪರಿಮಳವಿಲ್ಲದ ಪುಷ್ಪಕ್ಕೆ ಲಸುವುದೇ ಭ್ರಮರ.
ಹೌದು.
ದುಂಬಿ ಆಕರ್ಷಿತ ಆಗೋದೇ ಸುವಾಸನೆ ಇರೋ ಹೂವುಗಳಿಗೆ. ಮಕರಂದಕ್ಕಾಗಿ ಅದು ಉಳ್ಕೋದು ಪರಿಮಳವನ್ನೇ ಅಲ್ವಾ? ವಾಸನೆನೇ ಇಲ್ದ ಹೂವಿನ ಹತ್ರ ಯಾಕೆ ಹೋಗುತ್ತೆ? ಇಲ್ಲೂ ಕೂಡ ಅದರ ಸ್ವಭಾವಕ್ಕೆ ತಕ್ಕ ಹಾಗೆ ಅತ್ಯುತ್ತಮವಾದದರ ಕಡೆಗೆ ಅದರ ಒಲವು.
ಹೌದು.
ಈ ನಾಲ್ಕು ದೃಷ್ಟಾಂತಗಳು ಒಟ್ಟಿಗೆ ಸೇರಿ ಒಂದು ಒಂದು ಬಲವಾದ ತರ್ಕವನ್ನೇ ರೂಪಿಸ್ತವೆ. ನೋಡಿ, ಪ್ರಕೃತಿಯಲ್ಲಿ ಈ ಶ್ರೇಷ್ಠ ಜೀವಿಗಳು ಅವು ತಮ್ಮ ಸಹಜ ಗುಣಕ್ಕೆ ತಕ್ಕ ಹಾಗೆ ಅತ್ಯುತ್ತಮವಾದದ್ದನ್ನೇ ಹುಡುಕ್ತವೆ, ಆರಿಸ್ಕೊಳ್ತವೆ. ಅವುಗಳಿಗೆ ಬೇರೆ ಆಯ್ಕೆ ಅನ್ನೋದು ಸಹಜ ಅಲ್ಲ. ಈ ನೈಸರ್ಗಿಕ ನಿಯಮವನ್ನೇ ಅಕ್ಕ ತನ್ನ ಮನಸ್ಸಿಗೆ ಅನ್ವಯಿಸ್ಕೊಳ್ತಾರೆ.
ಹೌದು ಹೌದು, ಇಲ್ಲಿಯೇ ವಚನದ ತಿರುಳಿರೋದು. ಈ ಎಲ್ಲಾ ಉದಾಹರಣೆಗಳ ನಂತರ ಅಕ್ಕ ನೇರವಾಗಿ ಕೇಳೋದು, ಎನ್ನ ದೇವ ಚನ್ನಮಲ್ಲಿಕಾರ್ಜುನಂಗಲ್ಲಾದೆ ಅನ್ಯ ಕೇಳಿಸುವುದೇ ಎನ್ನ ಮನ.
ಆಹಾ.
ಅಂದ್ರೆ ನನ್ನ ಮನಸ್ಸು ನನ್ನ ದೇವನಾದ ಚನ್ನಮಲ್ಲಿಕಾರ್ಜುನನನ್ನ ಬಿಟ್ಟು ಬೇರೆ ಯಾವುದಕ್ಕಾದರೂ ಹರಿಯೋಕ್ ಸಾಧ್ಯವೇ ಅಂತ. ಇದೊಂದು ಪ್ರಶ್ನೆ ಅನ್ನೋದಕ್ಕಿಂತ ಒಂದು ದೃಢವಾದ ಘೋಷಣೆ ತರ ಇದೆ.
ನಿಖರವಾಗಿ. ನವಿಲಿಗೆ ಗಿರಿ ಹೇಗೆ, ಹಂಸೆಗೆ ಕೊಳ ಹೇಗೆ, ಕೋಗಿಲೆಗೆ ಮಾಮರ, ದುಂಬಿಗೆ ಪರಿಮಳದ ಹೂ ಹೇಗೋ, ಹಾಗೆಯೇ ಅಕ್ಕನ ಮನಸ್ಸಿಗೆ ಚನ್ನಮಲ್ಲಿಕಾರ್ಜುನ. ಅದು ಆ ಮನಸ್ಸಿನ ಸಹಜ ಸ್ಥಿತಿ, ಅದರ ಪರಮ ಗುರಿ. ಅನ್ಯಕ್ಕೆ ಅಂದ್ರೆ ಪರಮಾತ್ಮನಲ್ಲದ ಬೇರೆ ಯಾವುದಕ್ಕೂ ಅದಕ್ಕೆ ಅಲ್ಲಿ ಸ್ಥಾನ ಇಲ್ಲ.
ಅಲ್ಲಿ ಜಾಗವೇ ಇಲ್ಲ.
ಹೌದು, ಅದು ಶ್ರೇಷ್ಠವಲ್ಲದ್ದು, ಅದು ಅಸಹಜವಾದದ್ದು ಅನ್ನೋ ಒಂದು ಭಾವನೆ ಅಲ್ಲಿ ವ್ಯಕ್ತವಾಗುತ್ತೆ.
ಅಷ್ಟೇ ಅಲ್ಲ, ಕೊನೆಯಲ್ಲಿ ಪೇಳಿರ ಕೆಳದಿಯರಿರ ಅಂತ ಸಖಿಯರನ್ನ ಕೇಳ್ತಾರಲ್ಲ, ಅದರಲ್ಲಿ ಒಂದು ಆತ್ಮವಿಶ್ವಾಸ ಇದೆ, ಒಂದು ಸವಾಲ್ ಹಾಕಿದಾಗೆ ಇದೆ.
ಹೌದು ಹೌದು.
ಇದು ನನ್ನ ಅನುಭವ, ನನ್ನ ಸತ್ಯ, ನಿಮಗೆ ಬೇರೆ ಏನಾದ್ರೂ ಅನಿಸ್ತಾ ಅಂತ ಕೇಳಿದಾಗೆ ಇದು ಅಕ್ಕನ ಭಕ್ತಿಯಲ್ಲಿರುವ ಆ ನಿಷ್ಠುರತೆ, ಏಕಾಗ್ರತೆಯನ್ನು ತೋರಿಸುತ್ತೆ.
ನಿಜ. ಅದು ಕೇವಲ ವೈಯಕ್ತಿಕ ನಿಲುವು ಅನ್ನೋದಕ್ಕಿಂತ ಇದೊಂದು ಸಾರ್ವತ್ರಿಕ ಸತ್ಯ ಅನ್ನೋ ಹಾಗೆ ಅದನ್ನವ್ರು ಮಂಡಿಸ್ತಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ವಚನವು ಆ ನಿಸರ್ಗದ ಅತ್ಯಂತ ಸಹಜವಾದ ಸುಂದರವಾದ ದೃಷ್ಟಾಂತಗಳ ಮೂಲಕ Akkamahadeವಿಯವರ ಚನ್ನಮಲ್ಲಿಕಾರ್ಜುನನ ಮೇಲಿನ ಅಚಲವಾದ, ಅನನ್ಯವಾದ ಮತ್ತು ತೀವ್ರವಾದ ಪ್ರೀತಿಯನ್ನ, ಭಕ್ತಿಯನ್ನ ಮನಮುಟ್ಟುವ ಹಾಗೆ ಚಿತ್ರಿಸುತ್ತೆ. ಅವರ ಮನಸ್ಸು ಆ ಶ್ರೇಷ್ಠ ಜೀವಿಗಳ ಹಾಗೆ ಕೇವಲ ತನ್ನ ನಿಜವಾದ ಪರಮೋಚ್ಚ ಗುರಿಯಾದ ಪರಮಾತ್ಮನನ್ನೇ ಅರಸುತ್ತೆ. ಅದಕ್ಕಿಂತ ಕಡಿಮೆ ಏನಕ್ಕೂ ಅಲ್ಲಿ ಜಾಗ ಇಲ್ಲ ಅನ್ನೋದನ್ನ ಸ್ಥಾಪಿಸುತ್ತೆ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಈ ಚರ್ಚೆಯಿಂದ ಒಂದು ಆಲೋಚನೆ ಮೂಡುತ್ತೆ. ಈಗ ಆಧ್ಯಾತ್ಮಿಕ ನಂಬಿಕೆ ಇರ್ಬೋದು ಅಥವಾ ಬೇರೆ ಯಾವುದೇ ವಿಷಯದ ಮೇಲೆ ಒಂದು ತೀವ್ರವಾದ ಏಕಾಗ್ರತೆ ಇರ್ಬೋದು. ಇಂತಹ ಆಳವಾದ ಮಾನಸಿಕ ಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳೋಕೆ, ವಿವರಿಸೋಕೆ ಈ ರೀತಿ ನಿಸರ್ಗದ ರೂಪಕಗಳನ್ನು ಬಳಸೋದು ನಮ್ಮ ಗ್ರಹಿಕೆಯನ್ನ ಹೇಗೆ ಶ್ರೀಮಂತಗೊಳಿಸುತ್ತೆ?
ಒಳ್ಳೆ ಪ್ರಶ್ನೆ.
ಬಹುಶಃ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಇಂತಹ ಮಾನವ ಅನುಭವಗಳನ್ನು ಪ್ರತಿಬಿಂಬಿಸೋ ಬೇರೆ ನೈಸರ್ಗಿಕ ಸಾದೃಶ್ಯಗಳು, ಉದಾಹರಣೆಗಳು ಯಾವುದು ಇರ್ಬೋದು ಅಂತ ಸ್ವಲ್ಪ ಯೋಚಿಸಬಹುದೇನೋ ಅಲ್ವಾ?